ಕುಂತಿರ್ತಾರ. ಊಟಕ್ಕೆ ಕುಂತಾಗ ಪಾಪ ಸೊಸಿ ಊಟಕ್ಕೆ ನೀಡ್ತಿರ್ತಾಳ. ಎಲ್ಲರೂ ಗಂಡ್ಮಕ್ಳು ಊಟಕ್ಕೆ ಕೂಡ್ತಾರ, ಎಲ್ಲರಿಗೆ ತಾಟ್ ಹಚ್ತಾಳ ಸೊಸಿ. ತಾಟ್ ಹಚ್ಚಿ ಗ್ಲಾಸ್ ಇಡ್ತಾಳ, ಗ್ಲಾಸ್ ಇಟ್ಟು ನೀರ್ ಹಾಕ್ತಾಳ. ನೀರ್ ಹಾಕಿ ಊಟಕ್ಕೆ ನೀಡುವಾಗ ಒಂದ್ ಸ್ವಲ್ಪ ಕಾಲು ಬಡದು ನೀರಿನ ಗ್ಲಾಸ್ ಕೆಳಗುಳ್ತೈತಿ. ಅವಾಗ ಅತ್ತೇನಂತ, ನಿನಗ ಕಣ್ಣು ನೆತ್ತಿ ಮೇಲೆ ಬಂದಾವ, ಕಾಲನ್ ಸಾಮಾನು ಕಾಣೋದಿಲ್ಲ ನಿನಗ ಅಂತಾಳ. ಮತ್ತದೇ ಒಂದ್ ಎರಡು ದಿವ್ಸ ಬಿಟ್ಟು ಮಗಳು ಬಂದ್ಲು ಗಂಡನ ಮನೆಯಿಂದ. ಅವಾಗೂ ಗಂಡು ಮಕ್ಳು ಊಟಕ್ಕೆ ಕುಂತಾರ. ಅವಾಗ ಮಗಳು ತಾಟ್ ಹಚ್ಚದ್ಲು, ಅಕಿನೂ ಗ್ಲಾಸ್ ಇಟ್ಟು ಅಕಿನೂ ನೀರ್ ಹಾಕಕತ್ಲು. ಅವಾಗ ಅಕಿಗೂ ಕಾಲು ಬಡದು ಗ್ಲಾಸ್ ಉಳುತ್, ನೀರ್ ಚೆಲ್ತ್. ಅವಾಗ ತಾಯಿ ಏನ್ ಅನ್ಬೇಕು, ನಿನ್ನ ಕಣ್ಣೆತ್ತಿ ಮೇಲೆ ಬಂದವ ಅನ್ಲಿಲ್ಲ. ತಾಯಿ ಏನ್ ಅಂತಾಳ ಅವಾಗ, ಇವು ನಮ್ಮ ಮನ್ಯಾನುಕ್ಕ ಬುದ್ಧಿಲ್ಲ, ಎಲ್ಲಾ ಸಾಮಾನು ಬರೇ ಕಾಲ್ ಕಾಲಾಗ ಇಡ್ತಾವ್ರ ಅನ್ನೋದಲ್ಲ. ಸೊಸಿಗೆ ನೋಡಿದ ಭಾವ ಬೇರೆ ಇತ್ತು, ಮಗಳಿಗೆ ನೋಡಿದ ಭಾವ ಬೇರೆ ಇತ್ತು. ಯಾವಾಗ ಯಾಕೆ ನಮ್ಮ ಮನಿ ಕೆಟ್ಟಾವ ಅಂದ್ರ ಸೊಸಿಗೆ ನೋಡುವ ಭಾವ ಬೇರೆ ಐತಿ, ಮಗಳಿಗೆ ನೋಡುವ ಭಾವ ಬೇರೆ ಐತಿ. ಯಾವಾಗ ಮನಿ ಎಲ್ಲ ಕಲ್ಯಾಣ ಆಗ್ತಾವಂದ್ರ ಯಾವಾಗ ಮನೆಯೊಳಗಿರುವ ಸೊಸಿ ಅತ್ತಿಗೆ ಮಗಳಾಗ್ತಾಳ, ಮತ್ತ ಮ ಸೊಸಿಗೆ ಅತ್ತಿ ತಾಯಿ ಆಗ್ತಾಳ, ಅವಾಗೆಲ್ಲ ಮನಿ ಕಲ್ಯಾಣಗಳಾಗ್ತಾವ. ನೋಡುವ ದೃಷ್ಟಿಕೋನ. ನಮ್ಮ ಎದಿ ಸ್ವರ್ಗ ನಿರ್ಮಾಣ ಮಾಡ್ತೈತಿ, ನಮ್ಮ ಎದಿ ನರಕ ನಿರ್ಮಾಣ ಮಾಡ್ತೈತಿ. ಸ್ವರ್ಗ ನರಕ ಮ್ಯಾಲಿಲ್ಲ, ಸ್ವರ್ಗ ಮ್ಯಾಲಿಲ್ಲ, ನರಕ ಕೆಳಗಿಲ್ಲ. ನಮ್ಮ ಎದಿ, ನಮ್ಮ ಎದಿಯೊಳಗ ಪ್ರೇಮ ತುಂಬಿತು ನಮ್ಮ ಮನಿ ಸ್ವರ್ಗ ಆಗ್ತೈತಿ. ನಮ್ಮ ನಮ್ಮ ಮನಸ್ಸಿನೊಳಗ ದ್ವೇಷ ತುಂಬಿತು ಅಂದ್ರೆ ನಮ್ಮ ಮನಿ, ನಮ್ಮ ಜೀವನ ನರಕ ಆಗ್ತೈತಿ. ಅದಕ್ಕ ಯಾವಾಗ ಪ್ರೇಮ ಇರ್ತೈತಿ ಯಾವಾಗ ಸಂಸಾರನೂ ಸುಖ ಇರ್ತೈತಿ. ಯಾವಾಗ ದ್ವೇಷ ಶುರು ಆತು ಅವಾಗ ವಿರಸ ಶುರು ಆಗ್ತೈತಿ. ಈಗ ನೀವು ಮದುವೆ ಆಗುವಾಗ ನೋಡ್ರಿ, ಹೊಸದಾಗಿ ಹುಡುಗರು ಅಂತಿರ್ತಾರ, ಏನಂತಿರ್ತಾರ, ಈಗ ಮದುವೆ ಆದ್ರೆ ಇಕ್ಕಿಗೆ ಆಗೋದ್ ನಾನು, ಈಕಿನ ಬಿಟ್ರ ನಾನು ಆಗೋದ ಇಲ್ಲ ಅಂತಿರ್ತಾರ ಹುಡುಗರು. ನಿನ್ನ ಬಿಟ್ರ ನಾ ಇರಕ ಸಾಧ್ಯ ಇಲ್ಲ. ಯಾವಾಗಿದು? ಮದುವೆಕಿನ ಮುಂಚೆ. ಅವಾಗ ಬಹಳ ಪ್ರೇಮ ಇರ್ತೈತಿ. ಮದುವೆ ಆಗೋದಕ್ಕಿಂತ ಮುಂಚೆ ಏನಂತಾರ, ನಿನ್ನ ಬಿಟ್ರೆ ನನಗಿರಕ್ ಆಗೋದಿಲ್ಲ. ಮದುವೆ ಆದ ಒಂದ್ ಆರ್ ತಿಂಗಳಿಗೆ ಶುರು ಆಗತ್ ನೋಡ್ರಿ, ಇಲ್ಲ ನೀ ಇರ್ಬೇಕು ಅಂದು, ಇಲ್ಲ ನಾ ಇರ್ಬೇಕು ಅಂದು. ಯಾವಾಗ ಪ್ರೇಮ ಇತ್ತು ಅವಾಗ ಕೂಡುವಿಕೆ ಇತ್ತು, ಯಾವಾಗ ದ್ವೇಷ ಬಂತು ಅವಾಗ ದೂರ ಆತು ಮನಸ್ಸ. ಅದಕ್ಕೆ ಜೀವನದೊಳಗ ಸಂತೋಷ ಬರ್ಬೇಕಾಗಿತ್ತು ಅಂದ್ರ ಎದೆಯೊಳಗ ಪ್ರೇಮ ಇರಬೇಕು. ಈಗ ನಿಮ್ಮ ಮದುವೆಗೆ ನೋಡ್ರಿ, ಮದುವೆಗೆ ಎಷ್ಟು ಸಂತೋಷ ಇರ್ತಿರ್ತೀರಿ ನೀವೆಲ್ಲ. ಮದ್ವಿ ಫೋಟೋ ನೋಡ್ಬೇಕು ನಿಮ್ಮೆಲ್ಲ ಎಷ್ಟು ಚಂದ ಇರ್ತೈತಿ. ಒಂದ್ ದೊಡ್ಡ ದೊಡ್ಡ ಕುರ್ಚಿ ಮ್ಯಾಲ ಚಲೋ ಬಟ್ಟೆ ಹಾಕಿ ಕೂಡಿಸಿರ್ತಾರ, ಏನ್ ಫೋಟೋ ತೆಗಿತಿರ್ತಾರ. ಅವ್ರ ಅಂತಿರ್ತಾರ ನಿಮಗ ಸ್ಮೈಲ್ ಪ್ಲೀಸ್ ಅಂತಿರ್ತಾರ ಅವ್ರ ಫೋಟೋ ತೆಗಿಯೋರು ಅನ್ನೋದಿಲ್ಲ, ಸ್ಮೈಲ್ ಪ್ಲೀಸ್, ನಗರ ಸ್ವಲ್ಪ ಅಂತಿರ್ತಾರ ಅವ್ರು. ಈಗ ನಗು, ಈಗ ಅಷ್ಟ, ಮುಂದ ಖಾಯ ಮಾಡೋದೈತ್ ನಿಂದ, ಈಗ ಸ್ವಲ್ಪ ನಗು, ಈಗ ಸ್ವಲ್ಪ ನಗು. ನೀನ್ ನೋಡ್ಬೇಕಾದ್ರಾಗ ಎಷ್ಟ್ ಚಂದ ನಿಮ್ಮ ಇದು ಇಟ್ಟಿರ್ತಾರ ಇಲ್ಲಿ, ಏನದು ಕೋಕೋ ಕೋಲಾ ಬಾಟ್ಲಿ ಕೊಡ್ತಾರ ನಿಮಗ್.